ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ನಾವಿವತ್ತು ಚನ್ನಗಿರಿ ತಾಲೂಕಿನ ಒಂದು ಸುಣಿಗೆರೆಯ ಸಮೀಪದಲ್ಲಿರುವಂತಹ ಪರಂ ಪಿ ಯು ಕಾಲೇಜ್ಗೆ ಭೇಟಿ ನೀಡಿದ್ದೇವೆ. ನಿಜಕ್ಕೂ ಪರಂ ಪಿ ಯು ಕಾಲೇಜು ಒಂದು ಉತ್ತಮ ಆಧುನಿಕ ಸೌಲಭ್ಯಗಳನ್ನು ಹೊಂದಿರುವಂತಹ ಕಾಲೇಜು ಇದಾಗಿದ್ದು, ಪರಂ ಪಿ ಯು ಕಾಲೇಜ್ ವತಿಯಿಂದ ಈ ಬಾರಿ ಹತ್ತನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಪ- ಪ್ರಥಮ ಪಿ ಯು ಸಿ ಒಂದು ದಾಖಲಾತಿಗಾಗಿ ವಿಶೇಷವಾದ ಆ, ಪರಂ ಟಾಲೆಂಟ್ ಕ್ವಿಸ್ಟ್ ಅಂತ ಹೇಳಿ ಒಂದು ಪರೀಕ್ಷೆಯನ್ನು ಹಮ್ಮಿಕೊಂಡಿದ್ದಾರೆ. ನಿಜಕ್ಕೂ ಮ ನಾವು ಜಿಲ್ಲಾ ಕೇಂದ್ರಗಳಲ್ಲಿ ಮಾತ್ರ ಇದನ್ನು ಕಾಣ್ಬೋದಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ಚನ್ನಗಿರಿಯಲ್ಲೂ ಸಹ ಉತ್ತಮವಾದ ಕಾಲೇಜು, ಹಾಗೆಯೇ ಉತ್ತಮವಾದ ಸೌಲಭ್ಯ, ಹಾಗೆಯೇ ಉತ್ತಮವಾದ ಪರೀಕ್ಷೆಗಳನ್ನು ಸಹ ನಡೆಸ್ತಾ ಬಂದಿದ್ದಾರೆ. ಹಾಗೆಯೇ ಈ ಪರಂ ಟ್ಯಾಲೆಂಟ್ ಕ್ವಿಸ್ಟ್ ಬಗ್ಗೆ ನಾವು ಪರಂ ಕಾಲೇಜಿಗೆ ಭೇಟಿ ನೀಡಿದ್ದೇವೆ. ಅದನ್ನು ಕುರಿತು ಆ ಕಾಲೇಜಿನ ಕಾರ್ಯದರ್ಶಿಗಳಾದಂತಹ ನಾಗರಾಜ್ ಅವರು ನಮ್ಮೊಂದಿಗೆ ಮಾತನಾಡಲಿದ್ದಾರೆ. ಬನ್ನಿ ನೋಡೋಣ. ಸರ್, ಈಗ ಚನ್ನಗಿರಿ ತಾಲೂಕಿನ ಒಂದು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಪ್ರಥಮ ಪಿ ಯು ಸಿ ದಾಖಲಾತಿಗಾಗಿ ಪರಂ ಟ್ಯಾಲೆಂಟ್ ಕ್ವಿಸ್ಟ್ ಅಂತೇಳಿ ಒಂದು ಹೊಸ ಪರೀಕ್ಷೆಯನ್ನು ಹಮ್ಮಿಕೊಂಡಿದ್ದಾರೆ ಸರ್. ತಾವು ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹೊಸದಾಗಿ ಚನ್ನಗಿರಿ ತಾಲೂಕಲ್ಲಿ ಒಂದು ಪರಂ ಪಿ ಯು ಕಾಲೇಜ್ ಅಂತ ಹೇಳ್ಬಿಟ್ಟು ಲೆಕ್ಚರರ್ಸ್ ಸೇರಿಕೊಂಡು ತುಂಬ ಶ್ರಮ ಹಾಕಿ ಮಾಡಿದ್ದೇವೆ. ಚನ್ನಗಿರಿ ತಾಲೂಕಲ್ಲಿ ಒಂದು ಒಳ್ಳೆಯ ಪಿ ಯು ಸಿ ಕಾಲೇಜು ಸ್ಥಾಪಿಸಬೇಕು ಅನ್ನೋ ಉದ್ದೇಶದಲ್ಲಿ ಇಲ್ಲೂ ಕೂಡ ಡಾಕ್ಟರ್ಸ್ಗಳು, ಇಲ್ಲೂ ಕೂಡ ಒಳ್ಳೊಳ್ಳೆ ಇಂಜಿನಿಯರ್ಸ್ಗಳು ಬೆಳೀಲಿ ಅನ್ನೋ ಉದ್ದೇಶವಾಗಿ ನಾವು ಇಲ್ಲೊಂದು ಹೊಸ ಕಾಲೇಜನ್ನ ಮಾಡಿದ್ದೇವೆ. ಆ, ಅದಕ್ಕೆ ನಮಗೆ ಚನ್ನಗಿರಿ ಜನತೆಯಿಂದ ಒಳ್ಳೆ ಸ್ಪಂದನೆ ಕೂಡ ಸಿಕ್ಕಿದೆ. ಆ, ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಮ್ಮಲ್ಲಿ ಇನ್ನೂರ ನಾಲ್ಕು ಮಕ್ಕಳು ದಾಖಲಾತಿ ಹೊಂದಿದ್ದಾರೆ. ಯಾವುದೇ ಕಾಲೇಜು ಮೊದಲನೇ ವರ್ಷ ಇಷ್ಟು ಅಡ್ಮಿಷನ್ ಮಾಡಿರೋದು ಇತಿಹಾಸದಲ್ಲೇ ಇಲ್ಲ. ಆ ಥರದ್ದೊಂದು ಒಂದು ಒಳ್ಳೆ ಸ್ಪಂದನೆ ನಮಗೆ ಈ ಸಲ ಚನ್ನಗಿರಿ ಆ, ಜನತೆಯಿಂದ ಸಿಕ್ಕಿದೆ. ಇನ್ನು ಇದರ ಮುಂದುವರೆದ ಭಾಗವಾಗಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರನೇ ಅಕಾಡೆಮಿಕ್ ಇಯರಿಗೆ ಅಡ್ಮಿಷನ್ನ ಪರ್ಪಸ್ ಆಗಿ ನಾವು ಪರಂ ಟ್ಯಾಲೆಂಟ್ ಕ್ವೆಸ್ಟ್ ಅಂತ ಹೇಳ್ಬಿಟ್ಟು ಒಂದು ಸ್ಕಾಲರ್ಶಿಪ್ ಟೆಸ್ಟ್, ವಿದ್ಯಾರ್ಥಿ ವೇತನ ಟೆಸ್ಟ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಆ, ಇದೇ ಹದಿನಾರನೇ ತಾರೀಕು, ನವೆಂಬರ್ ಹದಿನಾರನೇ ತಾರೀಕು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಸ್ಥಳ ಬಂದು ನಮ್ಮ ಕಾಲೇಜಿನ ಆವರಣದಲ್ಲೇ ಟೆಸ್ಟ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇದಕ್ಕೆ ನಮಗೆ ಈಗಾಗಲೇ ಆನ್ಲೈನ್ ಮೂಲಕ ಒಂದು ಇನ್ನೂರು ರಿಜಿಸ್ಟ್ರೇಷನ್ ತನಕ ಆಗಿದೆ. ನಾವು ರಿಜಿಸ್ಟ್ರೇಷನ್ನ ಕಂಪಲ್ಸರಿ ಮಾಡಿರೋದಿಲ್ಲ. ಸೊ ಯಾವುದೇ ವಿದ್ಯಾರ್ಥಿ ಆ, ಈ ವಿಡಿಯೋ ನೋಡಿ ಕೂಡ ಏನಾದರೂ ಆಸಕ್ತಿ ಹೊಂದಿ ಬಂದರೂ ಕೂಡ ನಾವು ರಿಜಿಸ್ಟ್ರೇಷನ್ ಮಾಡಿಕೊಂಡು ಅವರಿಗೆ ಟೆಸ್ಟ್ನ ಕೊಡ್ತೀವಿ. ಆ, ನಮ್ಮ ನಿರೀಕ್ಷೆ ಪ್ರಕಾರ ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಆಗದೆ ಕೂಡ ಒಂದು ಐನೂರು ತನಕ ಮಕ್ಕಳು ಬರ್ಬೋದು ಅನ್ನೋ ನಿರೀಕ್ಷೆಯಲ್ಲಿದ್ದೇವೆ. ಇನ್ನು ನಮ್ಮ ಕಾಲೇಜ್ ಬಗ್ಗೆ ಹೇಳೋದಾದ್ರೆ, ನಮ್ಮ ಆ, ಲೆಕ್ಚರ್ಸ್ ಟೀಮ್ ಬಗ್ಗೆ ಹೇಳೋದಾದರೆ ಎಲ್ಲರೂ ಕೂಡ ಟೆನ್ ಪ್ಲಸ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಹೊಂದಿರೋರೆ. ನೀಟ್, ಜೆ ಡಬಲ್ ಇ ಮತ್ತು ಸಿ ಇ ಟಿ ಬ್ಯಾಚ್ಗಳನ್ನ ಹ್ಯಾಂಡಲ್ ಮಾಡಿ ಒಳ್ಳೊಳ್ಳೆ ರಿಸಲ್ಟ್ಸ್ನ ಕೊಟ್ಟು ಬಂದಂಥ ಲೆಕ್ಚರರ್ಸೇ ಸೇರ್ಕೊಂಡು ಮಾಡಿರೋದ್ರಿಂದ ಖಂಡಿತ ಚನ್ನಗಿರಿಯಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ನ್ಯಾಷನಲ್ ಲೆವೆಲ್ ರ್ಯಾಂಕ್ಸ್ಗಳನ್ನ ನೀವು ನಿರೀಕ್ಷಿಸ್ಬೋದು ಅಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಾಲೇಜಿನಲ್ಲಿ ನಾವು ಹಾಸ್ಟೆಲ್ ಫೆಸಿಲಿಟಿ ಕೂಡ ಪ್ರೊವೈಡ್ ಮಾಡಿದ್ವಿ ಮತ್ತು ಚನ್ನಗಿರಿಯ ಎಲ್ಲ ಹಳ್ಳಿಗಳಿಗೂ ಕೂಡ ನಾವು ಬಸ್ ವ್ಯವಸ್ಥೆನ ಕಲ್ಪಿಸಿದ್ದೀವಿ. ಹಾಗಾಗಿ ಇದರ ಉಪಯೋಗನ ಪಡ್ಕೊಂಡು ಹೊರಗಡೆ ಹೋಗಿ ಅಲ್ಲಿ ಎಲ್ಲೋ ಹಾಸ್ಟೆಲಲ್ಲಿ ಊಟ ಅಡ್ಜಸ್ಟ್ ಆಗಿಲ್ಲ, ಇನ್ನೊಂದು ಮತ್ತೊಂದು ಅನ್ನೋದ್ರ ಬದಲಿ ಇಲ್ಲೇ ಅಲ್ಲಿನ ಲೆಕ್ಚರ್ಸ್, ಅಲ್ಲಿ ದಾವಣಗೆರೆ, ಶಿವಮೊಗ್ಗ, ಬೆಂಗಳೂರು ಇಲ್ಲೆಲ್ಲ ಪಾಠ ಮಾಡ್ತಿದ್ದಂಥ ಲೆಕ್ಚರ್ಸ್ ಈಗ ಚನ್ನಗಿರಿಗೆ ಬಂದಿದ್ದಾರೆ. ಅವರೇ ನಿಮಗೆ ಅಲ್ಲಿಗೆ ಹೋದರೆ ಏನು ಕಂಟೆಂಟ್ ಸಿಗುತ್ತೋ, ಏನು ಕ್ವಾಲಿಟಿ ಆಫ್ ಎಜುಕೇಷನ್ ಸಿಗುತ್ತೋ ಅದು ಇಲ್ಲೇ ಸಿಗೋದ್ರಿಂದ ಚನ್ನಗಿರಿ ಜನತೆ ಒಂದು ಒಳ್ಳೆ ರೀತಿ ಯೋಚನೆ ಮಾಡಿಬಿಟ್ಟು ಒಂದು ಒಳ್ಳೆ ನಿರ್ಧಾರ ತಗೋಬೇಕು ಅಂತ ಹೇಳ್ತಾ ಕೇಳ್ಕೊಳ್ತಾ ನಮ್ಮ ಈ ಒಂದು ಪರಂ ಟ್ಯಾಲೆಂಟ್ ಕ್ವೆಸ್ಟ್ ಏನು ಭಾನುವಾರ ನಡೀತಾ ಇದೆಯೋ ಅದಕ್ಕೆ ಮಕ್ಕಳನ್ನ ಕರ್ಕೊಂಬನ್ನಿ. ನಮ್ಮದು ಬಸ್ ವ್ಯವಸ್ಥೆನೂ ಕೂಡ ಇರ್ತದೆ. ಈಗಿರೋ ರೂಟಲ್ಲಿ ಏನು ಬಸ್ಗಳು ಓಡಾಡ್ತಿದಾವೋ ಆ ಎಲ್ಲ ಹಳ್ಳಿಗಳಿಗೂ ಕೂಡ ಬಸ್ ವ್ಯವಸ್ಥೆ ಇರ್ತದೆ. ಹಾಗಾಗಿ ಬಸ್ನಲ್ಲಾದರೂ ಬರ್ಬೋದು ಅಥವಾ ನಿಮ್ಮ ಓನ್ ವೆಹಿಕಲ್ಸಲ್ಲಿ ಬಂದರೂ ಕೂಡ ಎಲ್ರಿಗೂ ಕೂಡ welcome ಇರ್ತದೆ. ಸೊ ಟೆಸ್ಟ್ ಬಗ್ಗೆ ಹೇಳೋದಾದ್ರೆ ಒಂದು ಗಂಟೆ ಟೆಸ್ಟ್ ನಡೀತದೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಟೆಸ್ಟ್ ನಡೀತದೆ. And test M C Q type test ಆಗಿರ್ತದೆ. ಸೈನ್ಸಲ್ಲಿ ಮೂವತ್ತು ಕ್ವಶನ್ಸ್ ಇರ್ತದೆ. ಅದರಲ್ಲಿ ಫಿಸಿಕ್ಸ್ ಹತ್ತು, ಕೆಮಿಸ್ಟ್ರಿ ಹತ್ತು, ಬಯಾಲಜಿ ಹತ್ತು ಇರ್ತದೆ. ಜೊತೆಗೆ ಮ್ಯಾಥಮೆಟಿಕ್ಸ್ ಮೂವತ್ತು ಕ್ವಶನ್ಸ್ ಇರುತ್ತೆ. ಸಿಲೆಬಸ್ ಬಂದು ಮಕ್ಕಳ ಮಿಡ್ ಟರ್ಮ್ ಸಿಲೆಬಸ್ ಏನಿತ್ತು, ಮಿಡ್ ಟರ್ಮಿಗೆ ಏನು ಓದಿದಾರೋ ಅದೇ ಸಿಲೆಬಸ್ ಆಗಿರೋದ್ರಿಂದ, ಈ ಇತ್ತೀಚೆಗೆ ನಡೆದಿರೋದ್ರಿಂದ ಮಿಡ್ ಟರ್ಮ್ ಖಂಡಿತ ಮಕ್ಕಳು ಒಂದ್ಸಲ ರಿವಿಷನ್ ಮಾಡ್ಕೊಂಡು ಬಂದು ಈ ಒಂದು ಟೆಸ್ಟ್ನ ಅಟೆಂಡ್ ಮಾಡ್ಬೋದು. ಟೆಸ್ಟನ್ನು ಬರೆಯೋದು ಯಾಕೆ ಅನ್ನೋ ವಿಚಾರಕ್ಕೆ ಬಂದರೆ, ಟೆಸ್ಟ್ ವಿದ್ಯಾರ್ಥಿ ವೇತನಕ್ಕೆ ಅಂತ ಮೊದಲೇ ಹೇಳಿದೆ. ಯಾರು ಈ ಒಂದು ಟೆಸ್ಟ್ನಲ್ಲಿ ಒಳ್ಳೆ ಅಂಕನ ಪಡ್ಕೊಳ್ತಾರೋ ಆ ಮಕ್ಕಳಿಗೆ ನಾವು ಅವರ ಕಾಲೇಜ್ ಫೀಸ್ ಏನಿರುತ್ತೋ ಅದರಲ್ಲೇ ನಾವು ಫೀಸ್ನ ಕಡಿತ ಮಾಡ್ತಾ ಅವರಿಗೆ ವಿದ್ಯಾರ್ಥಿ ವೇತನನ ಕೊಡ್ತಾ ಹೋಗ್ತೀವಿ. ಹಾಗಾಗಿ ಎಲ್ಲ ಮಕ್ಕಳು ಕೂಡ ಇದರಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡಿ ಒಳ್ಳೆ ರೀತಿ ಟೆಸ್ಟ್ನ ಬರೆದು ಎಲ್ರಿಗೂ ಕೂಡ ಸ್ಕಾಲರ್ಶಿಪ್ ಸಿಗಲಿ ಅನ್ನೋ ಒಂದು ಆಶಾಭಾವನೆ ವ್ಯಕ್ತಪಡಿಸ್ತಾ, ಓಕೆ, ಇನ್ನು ಟೆಸ್ಟ್ ಬರೀಲಿಕ್ಕೆ ಬರೋ ಮಕ್ಕಳಲ್ಲಿ ಯಾರಾದರೂ ಕನ್ನಡ ಮೀಡಿಯಂ ಮಕ್ಕಳಿದ್ರೆ ಕನ್ನಡ ಮೀಡಿಯಂ ಮಕ್ಕಳಿಗೋಸ್ಕರನೇ ಕನ್ನಡದಲ್ಲೇ ಕ್ವಶನ್ ಪೇಪರ್ ಇರ್ತದೆ. ಜೊತೆಗೆ ಟೆಸ್ಟ್ ಬರೆಯೋ ಬರೋ ಬರೋ ಮಕ್ಕಳು ಎಲ್ಲರೂ ಕೂಡ ಒಂದು ಬಾಲ್ ಪೆನ್ನ ತರಬೇಕು. ಓ ಎಮ್ ಆರ್ ಅಲ್ಲಿ ಶೇಡ್ ಮಾಡಲಿಕ್ಕಿರುತ್ತೆ. ಆ ಶೇಡ್ ಮಾಡೋ ರೀತಿ ಎಲ್ಲದನ್ನು ಕೂಡ ನಾವು ಹೇಳ್ಕೊಡ್ತೀವಿ. ನೀವೊಂದು ಬಾಲ್ ಪೆನ್ ಹಿಡ್ಕೊಂಡ್ಬಂದರೆ ಸಾಕು ಎಕ್ಸಾಮ್ ಹಾಲಿಗೆ. ಇನ್ನು ಇನ್ನೇನೇ ನಿಮಗೆ ಡೌಟ್ಸ್ ಇದ್ದರೂ ಕೂಡ ನೀವು ನನ್ನ ನಂಬರಿಗೆ ಫೋನ್ ಮಾಡ್ಬೋದು. ನನ್ನ ನಂಬರ್ ಬಂದು nine five nine one three zero four zero four three. Thank you.